ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ ಮೂವತ್ತೊಂದು. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಕಲಾಮಂದಿರದಲ್ಲಿ ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿ, ಕರ್ನಾಟಕ ರಾಜ್ಯ ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷ we are Narayana Reddy, KIADB ರೈತಪರ ಹೋರಾಟಗಾರ ವಿಜಯ್ ಕುಮಾರ್, ವಿಶ್ವ ರೈತ ದಿನಾಚರಣೆ ಗೌರವಾಧ್ಯಕ್ಷ ಪ್ರೊಫೆಸರ್ ಎಸ್ ಶಿವರಾಜಪ್ಪ, ಕರ್ನಾಟಕ ರಾಜ್ಯ ರೈತ ಸಂಘ ಏಕೀಕರಣ ಸಮಿತಿ ಪಚ್ಚೆ ನಂಜುಂಡಸ್ವಾಮಿ, ಶ್ರೀಕಂಠೇಶ್ವರ ಎಂಟರ್ಪ್ರೈಸರ್ ಜಗದೀಶ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್, ಡಾಕ್ಟರ್ ಪ್ರಕಾಶ್ ಕಮ್ಮರಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
mysuru ಇನ ಕಲಾಮಂದಿರದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ವಿಶ್ವ ರೈತ ದಿನಾಚರಣೆ ಅನ್ನದಾತನನ್ನ ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಇವತ್ತು ಬಹಳ ವಿಜೃಂಭಣೆಯಿಂದ ನಡೆಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾದಂಥ ರೈತರ ಸಮಸ್ಯೆಗಳ ಬಗ್ಗೆ ವಿಶೇಷವಾದಂಥ ಚರ್ಚೆಗಳನ್ನು ಮಾಡಿ, ಆ ಚರ್ಚೆಯಲ್ಲಿ ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಒಂದು ನಿರ್ಣಯವನ್ನ ಮಾಡಿ, ಏನಿವತ್ತು ರೈತರ ಅಕ್ರಮ ಸಕ್ರಮ ಯೋಜನೆ ಆಗ್ಬೋದು, ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ನಿಗದಿ ಆಗ್ತಕ್ಕಂಥದ್ದಾಗ್ಬೋದು, ಮತ್ತೆ ಹಾಲಿನ ಪ್ರೋತ್ಸಾಹಧನ, ಮತ್ತೆ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಮೂಲ ಸೌಕರ್ಯ ವಿದ್ಯುತ್ತನ್ನು ಖಾಸಗೀಕರಣ ಮಾಡಬಾರ್ದು, ರೈತರ ಏನಿವತ್ತು ಕಾಡು ಪ್ರಾಣಿಗಳ ಉಪಟಳದಿಂದ ರೈತರು ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ, ಅಂತ ನಷ್ಟಕ್ಕೆ ವೈಜ್ಞಾನಿಕವಾದಂಥ ಬೆಲೆಯನ್ನು ನಿಗದಿ ಮಾಡಬೇಕು, ಕೃಷಿ ಸಾಲಗಳಿಗೆ ಸಿಬಿಲ್ ಸ್ಕೋರ್ ಅನ್ನ ಪರಿಗಣನೆ ಮಾಡಬಾರ್ದು, ಮತ್ತಿತರ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಇದೇ ಹದಿನೈದನೇ ತಾರೀಕು ಒಳಗಡೆ ಸರ್ಕಾರ ತಮ್ಮ ನಿಲುವನ್ನು ಪ್ರಕಟಣೆ ಮಾಡಿ ರೈತ ಪರವಾದಂತಹ ಚಿಂತನೆಯನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ, ಏನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರೈತರ ಪರವಾದಂತಹ ಕ್ಯಾಬಿನೆಟ್ ನ ಮಾಡ್ತಾ ಇದ್ದೇವೆ, ಜಿಲ್ಲೆ ಅಭಿವೃದ್ಧಿಗೆ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ರಾಜ್ಯದ ಕ್ಯಾಬಿನೆಟ್ ನಡೆಸಲಿಕ್ಕೆ ಬರ್ತಾ ಇದ್ದಾರೆ. ಆ ಕ್ಯಾಬಿನೆಟ್ಗೆ ರೈತರು ಪಾದಯಾತ್ರೆ ಮುಖಾಂತರ ಮುತ್ತಿಗೆ ಹಾಕ್ಲಿಕ್ಕೆ ತೀರ್ಮಾನ ಮಾಡಿದ್ದೇವೆ, ನಿರ್ಣಯ ಮಾಡಿದ್ದೇವೆ. ಸರ್ಕಾರ ಅಲ್ಲಾಗ್ತಕ್ಕಂಥ ಅನಾಹುತಗಳಿಗೆ ನೇರವಾದ ಜವಾಬ್ದಾರಿ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ತಕ್ಷಣ ಪ್ರತಿಕ್ರಿಯೆಯನ್ನು ಕೊಟ್ಟು ಇದರ ಜವಾಬ್ದಾರಿನ ತಗೋಬೇಕು. ಯಾಕೆಂದ್ರೆ ಕಳೆದ ಹದಿನೈದನೇ ತಾರೀಕು ಬೆಳಗಾವಿಯ ಸುವರ್ಣಸೌಧದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ರೈತರು ಒಂದು ಸಮಾವೇಶಗೊಂಡು ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಇನ್ನೂ ಕೂಡ ಸಮಸ್ಯೆಗಳು ಬಗೆಹರಿದಿಲ್ಲ, ಸಮಸ್ಯೆಗಳು ಹಾಗೇ ಇದ್ದಾವೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ರೈತರನ್ನ ಅನ್ನದಾತನ ಸ್ಮರಣೆಯ ಜೊತೆಗೆ ಸರ್ಕಾರಕ್ಕೆ ಒಂದು ನಿರ್ಧಾರವನ್ನು ಪ್ರಕಟಣೆ ಮಾಡಿದ್ದೇವೆ. ಈ ತೀರ್ಪಿನಲ್ಲಿ ರೈತರ ಆಗುಹೋಗುಗಳ ಬಗ್ಗೆ ಇರ್ತದೆ. ಎಲ್ಲ ರೈತರು ಜಾಗೃತರಾಗಿ ಈ ಒಂದು ಮುಂದಿನ ಹೋರಾಟದ ನಡೆಯನ್ನು ನಿರ್ಣಯ ಮಾಡಬೇಕು ಅಂತೇಳಿ ಈ ಮೂಲಕ ರೈತರಲ್ಲಿ ಜಾಗೃತಿ ಮತ್ತು ಮನವಿಯನ್ನು ಮಾಡ್ತೇನೆ. ನನ್ನ ಹೆಸರು ಹಳ್ಳಿಕೆರೆಹುಂಡಿ ಭಾಗ್ಯರಾಜ್, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರು.
ಕೋವಿಡ್ ಸಂದರ್ಭದಲ್ಲೂ ಕೂಡ, ಕೋವಿಡ್ ಸಂದರ್ಭ, ಕೋವಿಡ್ನ ಅಪಾರ ನಾವು ಬಹುಶಃ ಬದುಕಿನಲ್ಲಿ ಕಾಣದಂತ ಒಂದು ದೊಡ್ಡ ವಿಪತ್ತು ಇಡೀ ವಿಶ್ವಕ್ಕೆ ಬಂದಿತ್ತಲ್ಲ.
ಏನು ಸಿಕ್ಕೋದಿಲ್ಲ, ಆ ತರಕಾರಿ ಸಿಗೋದಿಲ್ಲ, ಎಲ್ಲ ಲಾಕೌಟ್ ಅಂತೆ, ಕೈಗಾರಿಕೆ ಲಾಕೌಟ್ ಅಂತೆ ಅಲ್ವಾ? ಕೆಲವರು ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಅಲ್ಲಿ ಕೆಲಸ ಮಾಡಿ ಆನ್ಲೈನ್ ಎಲ್ಲ ಕೊಟ್ಟು ಆನ್ಲೈನ್ ಪಗಾರ ತಗೋತಿದ್ರು. ಆದ್ರೆ ರೈತರು, ನಿಮಗೆ ಗೊತ್ತಿದೆಯಲ್ಲ, ಕೋವಿಡ್ ಸಂದರ್ಭದಲ್ಲಿ ಎಲ್ಲ ವರ್ಷಗಳಲ್ಲಿ ಉಳುಮೆ ಮಾಡತಕ್ಕಂಥ ಭೂಮಿಗಿಂತ ಹತ್ತು ಪರ್ಸೆಂಟ್ ಜಾಸ್ತಿ ಆಯ್ತು. ನಿಮ್ಗೆ ಏನ್ ಕೆಲಸ ಇದ್ದಿಲ್ಲ, ಜೀವಕ್ಕೆ ಏನು ಹೆದರ್ತಾ ಇದ್ದಿಲ್ಲ. ನಾವು ಸರ್ವೆ ಮಾಡಿದ್ವು, ನಮ್ಗೆ ಏನ್ ಬೇಕಂತ ನಾವು ಬದು ಹೇಗಿದ್ರು ಅಂತ. ಕೋವಿಡ್ ಸಂದರ್ಭದಲ್ಲಿ ಹಾಲು, ಹಣ್ಣು, ತರಕಾರಿಗೆ ಕಿಂಚಿತ್ತಾದ್ರೂ ಯಾರಿಗಾದ್ರೂ ತೊಂದರೆ ಆಗಿದೆಯಾ? ಮನೆ ಬಾಗಿಲಿಗೆ ಅಲ್ವಾ? ಮನೆ ಬಾಗಿಲಿಗೆ. ಒಂದು ವೇಳೆ ಕೋವಿಡ್ ಸಂದರ್ಭದಲ್ಲಿ ಮನೇಲಿ ಎಲ್ಲ ಸತ್ತೋಗ್ಬಿಡ್ತದೆ, ನಾವೆಲ್ಲ ಹೆದರಿಕೊಂಡು ಕೂತಾಗ ನೀವು ಹಾಲು ಹಣ್ಣು ಕೊಡದೇ ಇದ್ದಲ್ಲಿ ಹಾಹಾಕಾರ ಆಗ್ತಿತ್ತು. ಪ್ರಧಾನಮಂತ್ರಿಗಳು ಜಂಟೆ ಬಡಿಯೋದು, ಇವು ಯಾವುದು ನಿಮಗೆ ನಡೀತೈತೆ ಆ ಸಂದರ್ಭದಲ್ಲಿ? ಯಾವುದಕ್ಕೆ ಆಗ್ತಿರ್ಲಿಲ್ಲ. ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಒಂದು ಸೇವೆಯನ್ನು ಆಗಾಗಿಲ್ಲ. ಹಾಗೆ ಹಾಗಾಗಿ ನಾನು ಕೇಳ್ತಾ ಇದ್ದೆ ಸ್ನೇಹಿತರೆ, ಈ ಪ್ರಶ್ನೆಗೆ ಇದನ್ನು ನೀವು ಸ್ವಲ್ಪ ಗಂಭೀರವಾಗಿ ಗಮನಿಸಿ. ನಿಮ್ಮನ್ನು ನಾನು ಸ್ವಲ್ಪ ಕೆಣಕ್ತಾ ಇಲ್ಲ, ನಾನು ನನಗೆ ನೋವಾಗ್ತಾ ಇದೆ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂತವನು, ನನಗೆ ನೋವಾಗ್ತದೆ. ಇದಕ್ಕೆ ಎರಡು ವಿಚಾರಗಳನ್ನು, ಒಂದು ಬೆಲೆಯನ್ನು ನೀವು ಮಾಡುವ ವಿಚಾರದಲ್ಲಿ, ಬೆಲೆಯನ್ನು ಕೇಳುವ ವಿಚಾರ ಅಲ್ಲ, ಕೆಲವೊಮ್ಮೆ ಅದು ಬೇಡ ವಿಚಾರನ ಆಗುತ್ತೆ, ಖಂಡಿತ ಅಲ್ಲ. ನೀವು ಬೆಲೆಯನ್ನು ಮಾಡುವ ಶಕ್ತಿ ನೀವು ಬರಬೇಕಾಗಿದೆ.
ನಮ್ಮ ರೈತರ ಪರ್ವ ಅಂತ ಈ ಒಂದು ದಿನಾಚರಣೆಯಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನಮ್ಮ ವಂಶಸ್ಥರು ಕೂಡ ರೈತರೇ ಆಗಿದ್ದಂಥವ್ರು. ನಮ್ಮ ತಂದೆಯವ್ರ ತಂದೆ ಬಸವಯ್ಯನವರು, ನಮ್ಮ ತಂದೆಯವರು ರೈತರೇ ಆಗಿ ಹೊಲದಲ್ಲಿ ಹುಟ್ಟಿ ಬೆಳೆದು ವಿದ್ಯಾವಂತರಾಗಿ, ವಕೀಲರಾಗಿ, ರಾಜಕಾರಣಿಯಾಗಿ, ಮಂತ್ರಿಗಳಾಗಿ, ಅಂತಿಮವಾಗಿ ರಾಜ್ಯಪಾಲರಾಗೂ ಕೂಡ ಅವರು ಕಾರ್ಯನಿರ್ವಹಿಸಿದಂಥವ್ರು.
ಈ ಗ್ರಂಥಕ್ಕೆ ಅನೇಕ ವಿದ್ವಾಂಸರು, ಆರ್ಥಿಕ ತಜ್ಞರು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಳ್ಳೆಯ ಲೇಖನಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಡಾಕ್ಟರ್ ಪ್ರಕಾಶ್ ಕಾಮರಡಿಯವರು ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಒಂದು ಲೇಖನವನ್ನ ಕೊಟ್ಟಿದ್ದಾರೆ. ಇವತ್ತು ಕಾರ್ಯಕ್ರಮವನ್ನು ಕೂಡ ಅವರು ಉದ್ಘಾಟಿಸಿದ್ದಾರೆ. ಇವತ್ತು ನಿಜವಾಗ್ಲೂ ಕೂಡ ನಾವು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಈ ಆಚರಣೆ ರೈತರ ರೈತಪರ ಚಿಂತನೆಯ ಅನಾವರಣ.
ರೈತಪರ ಚಿಂತನೆಯ ಅನಾವರಣ ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.